ಹಾಗೆ ನ್ಯಾಚುರೋಪತಿ, ಸಿದ್ಧ, ಹೋಮಿಯೋಪತಿ, ಹೀಗೆ ಹತ್ತು ಹಲವು ಹೀಗೆ ಇರುವಂತಹದ್ದು. ಅದರಲ್ಲಿ ಯಾವುದರಲ್ಲಿ ಪ್ರಮುಖವಾಗಿ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಇರ್ಬೋದು ಅಥವಾ ಯಾವ ರೀತಿ ಔಷಧಿನ ತೆಗೆದುಕೊಳ್ಬೇಕು, ಹೇಗೆ ತೆಗೆದುಕೊಳ್ಬೇಕು, ಇದು ಬಾರದಂತೆ ಹೇಗೆ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಜನರಿಗೆ ಇದನ್ನ ಅರಿವು ಮೂಡಿಸುವಂತಹ ನಿಟ್ಟಿನಲ್ಲೂ ಕೂಡ ಮುಂದಾಗಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ನ ಬಳಿಕ. ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಸರ್ಕಾರ ಯಾವುದೇ ಸೂಕ್ತವಾದ ಕ್ರಮವನ್ನ ತೆಗೆದುಕೊಳ್ಳದೆ ನೇಕಾರರಿಗೆ ಅನ್ಯಾಯವನ್ನ ಎಸಗ್ತಾ ಇದೆ ಅಂತ ಬಾಗಲಕೋಟೆಯಲ್ಲಿ ನೇಕಾರರು ಧರಣಿಗೆ ಕುಳಿತಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಇಪ್ಪತ್ತಾರನೇ ದಿನಕ್ಕೆ ಈಗಾಗಲೇ ಇಪ್ಪತ್ತಾರನೇ ದಿನಕ್ಕೆ ಭೇಟಿಯನ್ನ ನೀಡಿ ಅಧಿವೇಶನದ ಸಮಯದಲ್ಲಿ ಜವಳಿ ಸಚಿವರೊಟ್ಟಿಗೆ ಹಾಗೆ ಅರಣ್ಯ ಸಚಿವರೊಂದಿಗೆ ಸಭೆಯನ್ನ ಮಾಡಿಸಿ ಶಾಶ್ವತ ಪರಿಹಾರವನ್ನ ದೊರಕಿಸಿಕೊಡೋದಾಗಿ ಹೇಳಿ ಇನ್ನೂ ಕೂಡ ಪ್ರತ್ಯುತ್ತರವನ್ನ ನೀಡದೇ ಇದ್ರೆ ಅಂತ ಹೇಳಿ ಪ್ರತಿಭಟನಾಕಾರರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯದ ನೇಕಾರರು ಮತ್ತು ಹಕ್ಕುಗಳಿಗಾಗಿ ಪಾದಯಾತ್ರೆಯ ಮೂಲಕ ಹುಬ್ಬಳ್ಳಿ ಚಲೋ ನಂತರ ಬೆಳಗಾವಿಯ ಸುವರ್ಣಸೌಧ ಚಲೋ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಹೋರಾಟವನ್ನ ಸಹ ಮಾಡ್ತಾ ಇದ್ದೀವಿ ಅಂತ ತಿಳಿಸಿರುವಂತಹದ್ದು. ದಿನಾಂಕ ಹದಿಮೂರು, ಹನ್ನೆರಡು ಹಾಗೆ ಇಪ್ಪತ್ನಾಲ್ಕು ಚಳಿಗಾಲದ ಅಧಿವೇಶನದಲ್ಲಿಯೂ ಕೂಡ ಹೋರಾಟವನ್ನ ಮಾಡಿ ರಾಜ್ಯದ ನೇಕಾರರ ಸಮಗ್ರ ಸಮಸ್ಯೆಗಳನ್ನ ಇಟ್ಕೊಂಡು ಸಾವಿರಾರು ಜನಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದೀವಿ ಅಂತ ಕೂಡ ತಿಳಿಸಿದ್ರು. ಮೂರ್ನಾಲ್ಕು ಏನು ನೂರು ನೂರಾರು ಜನರು ಪಾದಯಾತ್ರೆಯನ್ನ ಮಾಡೋದ್ರ ಮೂಲಕ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಹೋರಾಟವನ್ನ ಮಾಡಿದ್ರೂ ಕೂಡ ಜವಳಿ ಸಚಿವರು ಭೇಟಿಯನ್ನ ಕೊಡದೆ ಜವಳಿ ಮತ್ತು ಕೈಮಗ್ಗ ಆಯುಕ್ತರು ಹೋರಾಟಕ್ಕೆ ವೇದಿಕೆಗೆ ಭೇಟಿಯನ್ನ ನೀಡಿ ಮನವಿಯನ್ನ ಕೂಡ ಸ್ವೀಕರಿಸದೆ ನೇಕಾರರಿಗೆ ಸಂಪೂರ್ಣವಾಗಿ ಅನ್ಯಾಯವನ್ನ ಎಸಗಿದ್ದಾರೆ ಅಂತ ಹೋರಾಟಗಾರರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಈಗಾಗಲೇ ರಬಕವಿ ಬನಹಟ್ಟಿಯ K H D C colony ಮುಂದೆ ನಾವೆಲ್ಲ ಮೂವತ್ತು ದಿನಗಳ ಕಾಲ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಕತ್ತೀವಿ. ಹಾಗೇನೆ ಪಾದಯಾತ್ರೆ ಮೂಲಕ ಹುಬ್ಬಳ್ಳಿವರೆಗೆ ಧರಣಿ ಮಾಡಿದ್ವಿ ಮತ್ತು ಮೊನ್ನೆ ಪಾದಯಾತ್ರೆ ಮೂಲಕ ಬೆಳಗಾವಿ ಸುವರ್ಣಸೌಧ ಚಲೋ ಮಾಡುವುದರ ಮೂಲಕ ನಮ್ಮ ಸಮಸ್ಯೆಯನ್ನು ಸರ್ಕಾರ ಇತ್ಯರ್ಥ ಮಾಡ್ಬೇಕಂತೇಳಿ ಎಲ್ಲ ಹೋರಾಟಗಳನ್ನು ಮಾಡಿದ್ರು ಕೂಡ ಬೆಳಗಾವಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿದಾಗ ಮಾನ್ಯ ಜವಳಿ ಸಚಿವರು ಬಾರದೆ, ಆಮೇಲೆ ಕಮಿಷನರ್ ಬರಲಿಲ್ಲ, ಆಮೇಲೆ ಎಂ ಡಿ ಅವ್ರು ಬರಲಿಲ್ಲ. ಅಂದ್ರೆ ನೇಕಾರರನ್ನ ಇಷ್ಟೊಂದು ಕೀಳಾಗಿ ನೋಡುವಂತ ಸರ್ಕಾರ ಈ ಭಾಗದಲ್ಲಿ ಏನು ಹತ್ತು ದಿನಗಳ ಕಾಲ ಅಧಿವೇಶನ ಮಾಡಿದ್ರು, ಈ ವ್ಯರ್ಥವಾದ ಅಧಿವೇಶನದಿಂದ ಈ ನೇಕಾರರ ಸಮಸ್ಯೆಗಳ ಚರ್ಚೆ ಆಗಲಿಲ್ಲ. ಸೂಕ್ತ ಕ್ರಮ ಕೈಗೊಳ್ಳದೆ ನಮ್ಮ ಸಮಸ್ಯೆಗಳನ್ನು ಕೂಡ ಇತ್ಯರ್ಥ ಮಾಡದೇ ಇರುವಂತ ಸರ್ಕಾರ ಇರ್ಬೋದು, ಸಚಿವರು ಇರ್ಬೋದು, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಭೇಟಿ ನೀಡಿ ನಮ್ಮ ಸಮಸ್ಯೆಗಳನ್ನ ಅಲ್ಲಿ ಕರೆಸಿಕೊಂಡು ಸಮಸ್ಯೆಗಳ ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ರು. ಅದನ್ನು ಕೂಡ ಮಾಡದೇ ಇರುವ ಈ ಸರ್ಕಾರ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ನೇಕಾರರನ್ನ ಇಷ್ಟೊಂದು ಹೀನಾಯವಾಗಿ ನೋಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತಿ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ನಿರ್ಮಾಣಗಳಲ್ಲಿ ನಾವೆಲ್ಲ ನೇಕಾರರು ಎಲ್ಲ ಕಡೆಗೂ ಕರೆ ಕೊಡುವುದರ ಮೂಲಕ ಬೀದಿಗಿಳಿದು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಕಿಶಿಂದ ಈ ಮೂಲಕ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ
ಲಾರಿ ಡಿಕ್ಕಿ ಹೊಡೆದಿರುವ ಪರಿಣಾಮ ಓರ್ವ ಸಾವನ್ನಪ್ಪಿರುವಂತಹ ಘಟನೆ ವಿಜಯನಗರ ಜಿಲ್ಲೆಯ ಕೂಡ್ಲಗಿ ತಾಲೂಕಿನ ಹರವಾದಿ ಗ್ರಾಮದಲ್ಲಿ ನಡೆದಿದೆ. ಮಾರೇಶ್ ಎಂಬಾತ ಮೃತಪಟ್ಟ ವ್ಯಕ್ತಿಯಾಗಿದ್ದಾನೆ. ಜೆಜೆಎಂ ಕಾಮಗಾರಿ ಕೆಲಸಕ್ಕೆ ಅಂತ ಹೇಳಿ ತೆರಳ್ತಾ ಇದ್ದಂತಹ ವೇಳೆ ಈ ಘಟನೆ ಸಂಭವಿಸಿದೆ ಅಂತ ತಿಳಿದು ಬಂದಿದೆ. ಪೊಲೀಸರು ಲಾರಿಯನ್ನ ಕೊಪ್ಪಳ ಟೋಲ್ ಬಳಿ ಟ್ರೇಸ್ ಮಾಡಿ ಪತ್ತೆಯನ್ನ ಹಚ್ಚಿದ್ದಾರೆ. ತಮಿಳುನಾಡು ಮೂಲದ ಲಾರಿ ಅಂತ ಗುರುತು ಈಗಾಗಲೇ ಪತ್ತೆಯಾಗಿರುವಂತಹದ್ದು. ಈ ಕುರಿತು ಕೂಡ್ಲಿಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಸಂಸತ್ನ ಚಳಿಗಾಲದ ಅಧಿವೇಶನದ ರಾಜ್ಯಸಭೆಯಲ್ಲಿ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಜಿಲ್ಲಾ ಕಾಂಗ್ರೆಸ್ ಪಕ್ಷ ಬೆಳಗಾವಿಯಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ದೇಶದ ಗೃಹ ಸಚಿವ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಯೋದನ್ನ ಒಂದು ಫ್ಯಾಷನ್ ಆಗಿದೆ ಎಂಬುವಂತಹ ಹೇಳಿಕೆ ಅತ್ಯಂತ ನೋವಿನ ಸಂಗತಿಯಾಗಿದೆ. ಇಂತಹ ಕ್ರೂರ ಮನಸ್ಥಿತಿಯ ವ್ಯಕ್ತಿಗಳನ್ನ ಕೂಡಲೇ ದೇಶದಿಂದ ಗಡೀಪಾರು ಮಾಡಿ ದೇಶದ ಕ್ಷಮೆಯನ್ನ ಕೋರಿ ತೊಲಗಬೇಕು ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಸಹ ನಡೆಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಹಾಗೆ ಆ ಮೂಲಕ ಬಂದಂತಹ ಪ್ರಜಾಪ್ರಭುತ್ವದ ಹಕ್ಕನ್ನ ಮೊದಲಿನಿಂದಲೂ ಕಸಿಯುವಂತಹ ಪ್ರಯತ್ನ ನಡೆಸ್ತಾ ಇರುವವರೇ ಕೋಮುವಾದಿ ಬಿಜೆಪಿಗರು. ಸಂಸತ್ ಭವನದಲ್ಲಿ ಮಾತನಾಡುವಂತಹ ವೇಳೆ ಅಂಬೇಡ್ಕರ್ ಅವರ ಹೆಸರನ್ನ ಪ್ರಸ್ತಾಪಿಸಿ ಅಪಮಾನಗೊಳಿಸಿರುವಂತಹದ್ದು ನಿಜವಾದ ದೇಶದ್ರೋಹಿಯ ಕೃತ್ಯ. ಇಂತಹ ಕೀಳು ಮಟ್ಟದ ಅಭಿರುಚಿಯುಳ್ಳಂತಹ ವ್ಯಕ್ತಿಗಳು ದೇಶದ ಗೃಹ ಸಚಿವರಾಗಿರುವಂತಹದ್ದು ದೇಶದ ದುರಂತದ ಸಂಗತಿಯಾಗಿದೆ. ಇಂತಹ ವ್ಯಕ್ತಿಯ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ತಾ ಇರುವಂತಹ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಮೋದಿಯವರ ಮನಸ್ಥಿತಿ ಇನ್ನೂ ಅತ್ಯಂತ ಹೀನಾಯ ಮನಸ್ಥಿತಿಯಾಗಿದೆ ಅಂತ ಹೇಳಿ ಕಾಂಗ್ರೆಸ್ ಮುಖಂಡರು ತಿಳಿಸಿದ್ದಾರೆ.
ಆಗಿ ಅವ್ರನ್ನ ಗಡಿಪಾರು ಮಾಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಈ ದೇಶದ ಗೃಹ ಮಂತ್ರಿ ಆಗಿದ್ದಾರೆ. ಅದಾಗಿ ಆಗಿದ್ಮೇಲೆ ಈ ಥರದ್ದು ಹೇಳಿಕೆ ಕೊಡ್ತಾರಲ್ಲ, ಅವ್ರ ಮನಸ್ತತ್ವ ಅರ್ಥ ಆಗಿಲ್ವಾ? ಅವ್ರ ಮನಸ್ತತ್ವ ಅರ್ಥ ಆಗ್ಲಿಲ್ವಾ? ಅಂಬೇಡ್ಕರ್ ಅಂಬೇಡ್ಕರ್ ಪ್ಯಾಷನ್ ಅಂತ ಹೇಳ್ತಾರಲ್ಲ, ಪ್ಯಾಷನ್ ಅಂಬೇಡ್ಕರ್ ಅಂತ ಹೇಳೋದು ನಮ್ಮ ಸ್ವಾಭಿಮಾನದ ಪ್ರಶ್ನೆ. ಅಂಬೇಡ್ಕರ್ ಅಂದ್ರೆ ನಮ್ಮ ಸ್ವಾಭಿಮಾನದ ಪ್ರಶ್ನೆ. ಅವ್ರು ಮೋದಿ ಮೋದಿ ಅಂತ ಹೇಳ್ತಾರಲ್ಲ, ಓಟ್ಗೋಸ್ಕರ ಹೇಳ್ತಾರೆ, ಅಧಿಕೋರ್ ಅಧಿಕಾರಕ್ಕೋಸ್ಕರ ಹೇಳ್ತಾರೆ. ಅಂಬೆ ಅಂಬೇಡ್ಕರ್ನ ಅಧಿಕಾರಕ್ಕೆ ಓಟಿಗೋಸ್ಕರ ಹೇಳ್ತಾ ಇಲ್ಲ ನಾವು. ಅಂಬೇಡ್ಕರ್ ಅಂತ ಯಾಕೆ ಹೇಳ್ತೀವಿ ಅಂದರೆ, ಈ ದೇಶದ ಸ್ವಾಭಿಮಾನ, ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ, ಅದಕ್ಕೋಸ್ಕರ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅವ್ರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಅಮಿತ್ ಶಾ ಅವ್ರ ಮೇಲೆ ದೇಶದ್ರೋಹದ ಕಾನೂನು ಹಾಕ್ಬೇಕಲ್ಲ, ಕೇಸ್ ಹಾಕ್ಬೇಕು. ಕೇಸ್ ಹಾಕಿ ವಜಾ ಮಾಡ್ಲಲ್ಲ. ಮೋದಿ ಅವ್ರಿಗೆ ಅಷ್ಟು ಬದ್ಧತೆ ಇದ್ರೆ, ಅಂಬೇಡ್ಕರ್ ಬಗ್ಗೆ ಬದ್ಧತೆ ಇದ್ರೆ, ಸಂವಿಧಾನದ ಬಗ್ಗೆ ಬದ್ಧತೆ ಇದ್ರೆ, ಈ ಜನರ ಬಗ್ಗೆ ಬದ್ಧತೆ ಇದ್ರೆ, ಈ ದೇಶದಲ್ಲಿರ್ತಕ್ಕಂಥ ದೀನ ದಲಿತರ ಬಗ್ಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, S C, S T, O B ಸಿಗಳ ಬಗ್ಗೆ ನಿಜವಾಗ್ಲೂ ಕಳಕಳಿ ಇದ್ರೆ ಅವ್ರ ಮೇಲೆ ಕೇಸ್ ಹಾಕ್ಲಿ, ಕೇಸ್ ಹಾಕಿ ಒಳಗಡೆ ಹೊರಗಡೆ ಕಳಿಸ್ಲಿ. ಯಾರು ಬೇಡ ಅಂತಾರೆ?
ಮನೆಯ ಬೀಗ ಮುರಿದು ಕಳ್ಳತನ ಎಸಗಿರುವ ಘಟನೆ ಬೀದರ್ನಲ್ಲಿ ನಡೆದಿದೆ. ಮನೆಯ ಬೀಗ ಮುರಿದು ಕಳ್ಳತನ ಮಾಡಿ ಮನೆಯ ಹೊರಗಡೆಯಿಂದ ಹೊಸ ಬೀಗವನ್ನ ಹಾಕಿ ಕಳ್ಳರು ಅಲ್ಲಿಂದ ಪರಾರಿಯಾಗಿದ್ದಾರೆ. ಇನ್ನು ಈ ಕಳ್ಳತನಕ್ಕೆ ಬೀದರ್ ಭಾಗದ ಗ್ರಾಮಸ್ಥರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಮತ್ತೊಂದು ಕಡೆ ಬಸವ ಕಲ್ಯಾಣ ತಾಲೂಕಿನ ಉಮ್ನಾಪುರದಲ್ಲಿ ಸರಣಿಗಳತನ ಎಸಗಿದ್ದಾರೆ. ಬೈಕ್ ಮೇಲೆ ಬಂದಂತಹ ಕಳ್ಳರು ಒಂದೇ ದಿನ ರಾತ್ರಿಯಲ್ಲಿ ಎಂಟಕ್ಕೂ ಅತಿ ಹೆಚ್ಚು ಮನೆಗಳ ಬೀಗವನ್ನ ಮುರಿದು ಮನೆಯಲ್ಲಿದ್ದಂತಹ ಲಕ್ಷಾಂತರ ರೂಪಾಯಿ ಮೌಲ್ಯದ ನಗ ನಾಣ್ಯವನ್ನ ಲೂಟಿ ಮಾಡಿದ್ದಾರೆ. ಎರಡೂ ಬೈಕ್ ಮೇಲೆ ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡು ಬಂದಂತಹ ಆರು ಜನ ಖದೀಮರ ಅಟ್ಟಹಾಸ ಮೆರೆದಿದ್ದಾರೆ ಅಂತ ಕೂಡ ತಿಳಿದು ಬಂದಿರುವಂತಹದ್ದು. ಖದೀಮರು ಉಮ್ನಾಪುರ ಗ್ರಾಮದಲ್ಲಿ ಆರು ಮನೆಗಳು ಹಾಗೆ ಕೊಂಗೆವಾಡಿ ತಾಂಡ ಮತ್ತು ಚಂಡಾಕಾಪುರ ಗ್ರಾಮದಲ್ಲೂ ತಲಾ ಒಂದೊಂದು ಮನೆಯ ಬೀಗವನ್ನ ಮುರಿದು ಕನ್ನವನ್ನ ಹಾಕಿದ್ದಾರೆ. ಕಳ್ಳರ ಕಾರ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಈ ಕುರಿತು ಬಸವ ಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ವಿಜಯಪುರದಲ್ಲಿ ಬಡ ಭಕ್ತೆಯ ಮನೆಗೆ ಶ್ರೀಶೈಲ ಪೀಠದ ಜಗದ್ಗುರು ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು ಭೇಟಿಯನ್ನ ನೀಡಿದ್ದಾರೆ. ನಗರದ ಗೋಳಗುಮ್ಮಟ ಏರಿಯಾ ನಿವಾಸಿ ಕಸ್ತೂರಿ ಬಳಬಟ್ಟಿ ಮನೆಗೆ ಜಗದ್ಗುರು ಶ್ರೀಗಳು ಭೇಟಿಯನ್ನ ನೀಡಿದ್ರು. ಕಳೆದ ಒಂದು ವರ್ಷದಿಂದ ಪಂಚಪೀಠದ ಜಗದ್ಗುರುಗಳಿಗೆ ಕಸ್ತೂರಿ ಬಳಬಟ್ಟಿ ಕರೆಯನ್ನ ಮಾಡಿ ಮನೆಗೆ ಬರುವಂತೆ ಆಹ್ವಾನವನ್ನ ಕೂಡ ನೀಡ್ತಾ ಇದ್ರು. ಆದ್ರೆ ವರ್ಷದ ಬಳಿಕ ಶ್ರೀಶೈಲ ಜಗದ್ಗುರುಗಳು ಭೇಟಿಯನ್ನ ನೀಡಿ ಆಶೀರ್ವಾದವನ್ನ ಕೂಡ ನೀಡಿದ್ರು. ಈ ವೇಳೆ ಜಗದ್ಗುರುಗಳನ್ನ ತನ್ನದೇ ದಾಟಿಯಲ್ಲಿ ಹಾಡನ್ನ ಹೇಳಿ ಕಸ್ತೂರಿ ಸ್ವಾಗತಿಸಿದ್ದು ಇಲ್ಲಿ ವಿಶೇಷವಾಗಿತ್ತು. ಮೊನ್ನೆಯಷ್ಟೇ ಕಾಶಿ ಜಗದ್ಗುರುಗಳ ಕಸ್ತೂರಿ ನಿವಾಸಕ್ಕೆ ಭೇಟಿಯನ್ನ ನೀಡಿದ್ರು ಅಂತ ಮಾಹಿತಿ ತಿಳಿದು ಬಂದಿದೆ.
ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ.
ಓಂ ಹರ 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 ನಮಃ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ನಮಃ ಉಗ್ರಾಯ ಚ ಭೀಮಾಯ ಚ ಶಿವಾಯ ಶಿವತರಾಯ ಚ
ಓಂ ಶಿವಾಯ ನಮಃ. ಓಂ
ನಮಃ. ಓಂ ಶಶೇಖರಾಯ ನಮಃ. ಓಂ ವಾಮದೇವಾಯ ನಮಃ.
ಓಂ ವಿರೂಪಾಕ್ಷಾಯ ನಮಃ. ಓಂ ಕಪಾಯ ನಮಃ. ಓಂ ಶೂಲಪಾಣಯೇ ನಮಃ. ಓಂ ಖಟ್ವಾಂಗಿನೇ ನಮಃ.
ಮುಂದೆ ನೋಡಿ ಪೂಜೆ
ಓಂ ವಿಷ್ಣುವಲ್ಲಭಾಯ
ನಮಃ. ಪಾರ್ವತಿ
ಧೂಪೋತಮಾಗ್ರಿಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಸ್ವಪ್ರಕಾಶಮಾತೆ.
ಲಿಂಗ ಮೋಕ್ಷದಾಯಕ ಮಹೇಶ ಪಾವನ ಶಂಕರ ಜಯ ಶಂಕರ ಲಿಂಗ
ಜಯ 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 ಲಿಂಗ ಜಯ ಜಯ
ಪ್ರಾಣಲಿಂಗ ಪಾಪ ಭಂಗ ಪಾಹಿ ಪರಶಿವ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯ ಮಂಗಲಂ.
ಶಿವಸಾಂಬಜೈ ನಮಃ.
ಭ್ರಮರಾಂಬಾ ಸಮೇತ ಮಲ್ಲಿಕಾರ್ಜುನ ಮಹಾಸ್ವಾಮಿ ಮಹಾರಾಜ ಕಿ ಭದ್ರಕಾಳ ಸಮೇತ ವೀರಭದ್ರ.
ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮಯೂರ ಅಗ್ರವಾರ್ತೆ ಮತ್ತೆ ಮುಂದುವರೆಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura News.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura News ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura News.
ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇತಿಮಿತಿಯೊಳಗೆ ಸುತ್ತಲಿನ ಸುದ್ದಿ, ಇದು ನಿಮಿಷದಲ್ಲಿ ನ್ಯೂಸ್. ಇತ್ತೀಚೆಗಷ್ಟೇ ರೆಗ್ಯುಲರ್ ಜಾಮೀನನ್ನ ಪಡೆದಿದ್ದಂತ ನಟ ದರ್ಶನ್ ಅವರಿಗೆ ಈಗ ನ್ಯಾಯಾಲಯದಿಂದ ಮತ್ತೊಂದು ರಿಲೀಫ್ ಸಿಕ್ಕಿದೆ. ಕೆಲವು ದಿನಗಳ ಹಿಂದೆ ದರ್ಶನ್ ಹಾಗೂ ಪವಿತ್ರ ಗೌಡ ಸೇರಿದಂತೆ ಒಟ್ಟು ಏಳು ಜನ ಜಾಮೀನನ್ನ ಪಡ್ಕೊಂಡಿದ್ರು. ಇದೀಗ ದರ್ಶನ್ ಅವರಿಗೆ ಮೈಸೂರಿಗೆ ಹೋಗುವುದಕ್ಕೂ ಕೂಡ ನ್ಯಾಯಾಲಯ ಅನುಮತಿಯನ್ನ ಕೊಟ್ಟಿದೆ. ಅನಾರೋಗ್ಯದಲ್ಲಿರುವ ತಾಯಿ ಹಾಗೂ ಫಾರ್ಮ್ ಹೌಸ್ನಲ್ಲಿರುವ ಪ್ರಾಣಿ ಪಕ್ಷಿಗಳನ್ನ ನೋಡೋದಕ್ಕಾಗಿ ಮೈಸೂರಿಗೆ ಹೋಗಬೇಕು ಅಂತ ದರ್ಶನ್ ಮನವಿಯನ್ನ ಮಾಡಿಕೊಂಡಿದ್ರು. ದರ್ಶನ್ ಅವರ ಮನವಿಯನ್ನ ಕೋರ್ಟ್ ಪುರಸ್ಕರಿಸಿದೆ. ಆದರೆ ಈ ಅನುಮತಿ ಕೇವಲ ಎರಡು ವಾರಗಳಿಗೆ ಸೀಮಿತವಾಗಿದೆ. ಡಿಸೆಂಬರ್ ಇಪ್ಪತ್ತರಿಂದ ಜನವರಿ ಐದನೇ ತಾರೀಕಿನ ತನಕ ದರ್ಶನ್ ಅವರಿಗೆ ಈ ಅನುಮತಿ ಸಿಕ್ಕಿದೆ. ನಾಲ್ಕು ವಾರ ಅನುಮತಿ ಕೇಳಿದ್ದ ದರ್ಶನ್ ಅವರಿಗೆ ನ್ಯಾಯಾಲಯ ಎರಡು ವಾರಗಳ ಕಾಲ ಮೈಸೂರಿಗೆ ಹೋಗಲು ಅನುಮತಿಯನ್ನ ಕೊಟ್ಟಿದೆ. ಇದು ಈ ನಿಮಿಷದ ಸುದ್ದಿ. ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ.
La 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 la.
ಕೇಂದ್ರ ಸಚಿವ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ವಿರುದ್ಧದ ಹೇಳಿಕೆಗೆ ರಾಜಕೀಯ ಕೋಲಾಹಲ ಎದ್ದಿರೋದು ಬೆಳಕಿಗೆ ಬಂದಿದೆ. ಇನ್ನು ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷಗಳೆರಡೂ ಪರಸ್ಪರ ಆರೋಪ ಪ್ರತ್ಯಾರೋಪವನ್ನ ಮಾಡ್ತಾ ಇದೆ. ವಯನಾಡ್ ಸಂಸದೆ ಪ್ರಿಯಾಂಕಾ ವಾದ್ರಾ ಅಂಬೇಡ್ಕರ್ ಅವರ ಕುರಿತು ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಭಾರತದಲ್ಲಿ ಇಂತಹ ಅವಮಾನವನ್ನ ನಾವು ಸಹಿಸೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಮಾಧ್ಯಮಗಳೊಟ್ಟಿಗೆ ಮಾತಾಡಿದಂತಹ ಪ್ರಿಯಾ ಪ್ರಿಯಾಂಕಾ ಗಾಂಧಿ ವಾದ್ರಾ ಅಂಬೇಡ್ಕರ್ ಅವರ ನಿಜವಾದ ಭಾವನೆಗಳು ಮುನ್ನೆಲೆಗೆ ಬಂದಿದೆ ಅಂತ ನನಗೆ ತಿಳಿದಿದೆ. ಹಾಗಾಗಿ ನಾವು ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರ ಈಗ ಪ್ರತಿಪಕ್ಷಗಳಿಗೆ ಹೆದರ್ತಾ ಇದ್ದಾರೆ. ಈ ವಿಷಯದಲ್ಲಿ ರಾಷ್ಟ್ರೀಯ ಹಿತಾಸಕ್ತಿ ಒಳಗೊಂಡಿದೆ. ಸಂವಿಧಾನ ನೀಡೋದ್ರ ಮೂಲಕ ಅಂಬೇಡ್ಕರ್ ಅವರು ಈ ದೇಶದ ಜನರಿಗೆ ಪ್ರತಿಭಟಿಸುವಂತಹ ಹಕ್ಕನ್ನ ನೀಡಿದ್ದಾರೆ ಅಂತ ಕೂಡ ಹೇಳಿದ್ರು. ಅದಾನಿ ಪ್ರಕರಣದ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಹೆದರ್ತಾ ಇದೆ ಅಂತ ಆರೋಪವನ್ನ ಕೂಡ ಮಾಡಿದ್ರು. ಬಿಜೆಪಿಯ ರಾಹುಲ್ ಹಾಗೆ ಬಿಜೆಪಿಯು ಹಾಗೆ ರಾಹುಲ್ ಗಾಂಧಿ ವಿರುದ್ಧ ದೆಹಲಿ ಪೊಲೀಸರಿಗೆ ದಾಳಿ ಮತ್ತು ಪ್ರಚೋದನೆಗೆ ಸಂಬಂಧಪಟ್ಟಂತೆ ದೂರನ್ನ ನೀಡಿರುವುದನ್ನ ಖಂಡಿಸಿದ ಅವರು, ಕೇಂದ್ರ ಸರ್ಕಾರ ಸುಳ್ಳು ಮತ್ತು ಆಧಾರರಹಿತ ಎಫ್ಐಆರ್ಗಳನ್ನ ಹತಾಶೆಯಿಂದ ದಾಖಲು ಮಾಡ್ಕೊಳ್ತಾ ಇದೆ ಅಂತ ಹೇಳಿದ್ರು. ಇದು ಸರ್ಕಾರದ ಹತಾಶೆ, ಸುಳ್ಳು ಎಫ್ಐಆರ್ ಅನ್ನ ದಾಖಲಿಸುವಷ್ಟು ಹತಾಶರಾಗಿದ್ದಾರೆ. ರಾಹುಲ್ ಗಾಂಧಿ ಅವರು ಯಾರನ್ನೂ ಕೂಡ ತಳ್ಳೋದಕ್ಕೆ ಸಾಧ್ಯವಿಲ್ಲ. ನಾನು ಅವನ ಸಹೋದರಿ, ನಾನು ಅವನನ್ನ ಬಲ್ಲೆ. ಅವರು ಅದನ್ನ ಎಂದಿಗೂ ಕೂಡ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಿಜ ಹೇಳ್ಬೇಕು ಅಂದ್ರೆ ದೇಶಕ್ಕೂ ಇದೇ ಇದು ಗೊತ್ತಿದೆ. ಅವರು ಆಧಾರರಹಿತ ಎಫ್ಐಆರ್ ಅನ್ನ ದಾಖಲಿಸ್ತಾ ಇರೋದು ಎಷ್ಟು ಹತಾಶರಾಗಿದ್ದಾರೆ ಎಂಬುದನ್ನ ದೇಶವೇ ನೋಡ್ತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ.
सरकार अडानी जी की चर्चा चर्चा से डरती है, ये किसी भी चर्चा से डरती है। अब ये जानते हैं कि इन्होंने जो किया, इनकी असली भावना निकल आई है, जो अंबेडकर जी के प्रति इनकी असली भावना है वो निकल आई है। इसलिए अब ये अब, अब ऑपोजिशन से डर रहे हैं, क्योंकि हम इस मुद्दे को उठा रहे हैं, क्योंकि ये इस इस मुद्दे से जुड़ा पूरे देश का हित है। हमारा संविधान अंबेडकर जी की देन है और इस देश की जनता की देन है और हमारी आज़ादी की लड़ाई की देन है, और उनका इस तरह से अपमान हिंदुस्तान नहीं सहेगा। एकदम जो सरकार का डेस्परेशन है, ये इसी चीज़ का सिंबल है कि कितने डेस्परेट हो गए हैं कि आज इसे एकदम झूठी बातें, झूठा एफ I R. Rahul ji कभी किसी को पुश नहीं करेंगे। मैं उनकी बहन हूँ, इतने सालों से मैं जानती हूँ, कभी इस तरह की हरकत कभी कर ही नहीं सकते। और फ्रैंकली देश भी जानता है, देश देख रहा है, देश देख रहा है कितने डेस्परेट हो गए हैं ये लोग कि इस तरह की फालतू फालतू के एफ I R लगा रहे हैं, क्योंकि सिंपली अडानी पे चलना नहीं चाहते। और जो इन्होंने किया है अंबेडकर जी के साथ, जिस तरह से अपमान किया है, ये जानते हैं कि ये देश नहीं सहेगा ये अपमान।
ರೈಸ್ ಮಿಲ್ನಲ್ಲಿ ಬಾಯ್ಲರ್ ಸ್ಫೋಟಗೊಂಡ ಪ್ರಕರಣದ ಹಿನ್ನೆಲೆಯಲ್ಲಿ ಸ್ಫೋಟದ ಸ್ಥಳದಲ್ಲಿ ಕಣ್ಮರೆಯಾಗಿದ್ದಂತಹವನ ಶವ ಪತ್ತೆಯಾಗಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ನಡೆದಿದೆ. ಮಿಸ್ಸಿಂಗ್ ಆದಂತಹ ರಘು ಎಂಬುವವರ ಶವ ಇದೀಗ ಪತ್ತೆಯಾಗಿದೆ. ಗಣೇಶ ರೈಸ್ ಮಿಲ್ನಲ್ಲಿ ಬಾಯ್ಲರ್ ಸ್ಫೋಟವಾಗಿತ್ತು. ರೈಸ್ ಮಿಲ್ನಲ್ಲಿದ್ದಂತಹ ಏಳು ಜನರಿಗೆ ಗಾಯವಾಗಿತ್ತು. ಗಾಯಾಳುಗಳಿಗೆ ಸರ್ಕಾರಿ ಆಸ್ಪತ್ರೆಗೂ ಸಹ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗಿತ್ತು. ಸ್ಫೋಟಗೊಂಡ ಸ್ಥಳದಲ್ಲಿ ಓರ್ವ ಕಣ್ಮರೆಯಾಗಿದ್ರು. ಇನ್ನು ಕಣ್ಮರೆಯಾಗಿರುವಂತಹ ಶವ ಇದೀಗ ಪತ್ತೆಯಾಗಿದೆ. ಸ್ಫೋಟಗೊಂಡ ಹಿನ್ನೆಲೆಯಲ್ಲಿ ಸಾಕಷ್ಟು ಆಸ್ತಿ ಹಾನಿ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿದು ಬಂದಿದೆ. ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದಲ್ಲಿನ ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರ ಪ್ರಕರಣದ ತನಿಖೆಯಲ್ಲಿ ಸರ್ಕಾರ ವಿಳಂಬ ನೀತಿ ಅನುಸರಿಸ್ತಾ ಇದ್ದು, ಇದನ್ನು ಗಂಭೀರವಾಗಿ ಪರಿಗಣಿಸಿದಂತಹ ಹೈಕೋರ್ಟ್ ತನಿಖೆಯನ್ನ ಸಿಬಿಐನಂತಹ ಸ್ವತಂತ್ರ ತನಿಖಾ ಸಂಸ್ಥೆಗೆ ಯಾಕೆ ವಹಿಸಬಾರದು ಅಂತ ರಾಜ್ಯ ಸರ್ಕಾರದ ಪ್ರಶ್ನೆ ಮಾಡಿದೆ. ಹಗರಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್ ರದ್ದುಪಡಿಸುವಂತೆ ಕೋರಿ ಪ್ರಕರಣದ ಏಳು ಮತ್ತು ಎಂಟನೇ ಆರೋಪಿಗಳು ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಪೀಠ ಸರ್ಕಾರದ ತನಿಖೆಯ ವೈಖರಿಗೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದೆ. ಕಳೆದ ಇಪ್ಪತ್ತು ತಿಂಗಳಿಂದ ನಾಲ್ವರು ಆರೋಪಿಗಳನ್ನ ವಿಚಾರಣೆಗೆ ಕರೆದಿಲ್ಲ ಅಂತ ಆರೋಪಿಗಳ ಪರ ವಕೀಲರು ಆರೋಪವನ್ನ ಮಾಡಿದ್ದಾರೆ ಅಂತ ಮಾಹಿತಿ ತಿಳಿದು ಬಂದಿದೆ. ಮಹಿಳೆಯರಿಗೆ ಉಸಿರುಗಟ್ಟಿಸುವಂತಹ ನಿರ್ಬಂಧ ಹೇರ್ತಾ ಇರುವ ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಅಲಿ ಖಮೇನಿ ಮಹಿಳೆಯರನ್ನ ಸೂಕ್ಷ್ಮ ಹೂವುಗಳೆಂದು ಕರೆದಿದ್ದಾರೆ. ಮನೆಯಲ್ಲಿ ಮಹಿಳೆಯರ ಪಾತ್ರ ಹೇಗಿರಬೇಕು ಅಂತ ವಿವರಿಸಿದ್ದಾರೆ. ಆದರೆ ಇಸ್ಲಾಮಿಕ್ ಗಣರಾಜ್ಯದಲ್ಲಿ ಅವರ ಆಳ್ವಿಕೆಯಲ್ಲಿ ಮಹಿಳೆಯರು ತಮ್ಮ ಹಕ್ಕುಗಳಿಗಾಗಿ ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕುಟುಂಬದಲ್ಲಿ ಮಹಿಳೆ ಮತ್ತು ಪುರುಷರ ಪಾತ್ರಗಳು ವಿಭಿನ್ನವಾಗಿರುತ್ತೆ. ಉದಾಹರಣೆಗೆ ಪುರುಷನು ಕುಟುಂಬದ ಖರ್ಚಿಗೆ ಜವಾಬ್ದಾರನಾಗಿರ್ತಾನೆ, ಆದ್ರೆ ಮಕ್ಕಳನ್ನ ಬೆಳೆಸುವ ಜವಾಬ್ದಾರಿ ಮಹಿಳೆಯದಾಗಿರುತ್ತೆ. ಇದರರ್ಥ ಒಬ್ಬರು ಶ್ರೇಷ್ಠ ಎಂದಲ್ಲ ಅಂತ ಕೂಡ ಹೇಳಿದ್ರು. ಕಳೆದ ವಾರವಷ್ಟೇ ಇರಾನ್ ಹೊಸ ಕಟ್ಟುನಿಟ್ಟಾದ ಹಿಜಾಬ್ ಕಾನೂನನ್ನ ಜಾರಿಗೊಳಿಸೋದ್ರ ಬಗ್ಗೆ ಮಾತನಾಡಿ ಬಳಿಕ ಅದನ್ನ ಹಿಂದಕ್ಕೂ ಸಹ ಪಡೆದುಕೊಳ್ಳಲಾಗಿತ್ತು. ಈ ಹೊಸ ಕಾನೂನು ಕಳೆದ ಶುಕ್ರವಾರ ಅಂದ್ರೆ ಡಿಸೆಂಬರ್ ಹದಿಮೂರರಿಂದ ಜಾರಿಗೆ ಬಂದಿದೆ. ಆದ್ರೆ ಅಂತಾರಾಷ್ಟ್ರೀಯ ಮತ್ತು ದೇಶೀಯ ಮಟ್ಟದಲ್ಲಿ ವಿರೋಧ ಪ್ರಾರಂಭ ಆಗಿತ್ತು. ಮಹಿಳೆ ಸೂಕ್ಷ್ಮವಾದ ಹೂವಿನಂತೆ, ಸೇವಕಿಯಲ್ಲ, ಮಹಿಳೆಯನ್ನ ಮನೆಯಲ್ಲಿ ಹೂವಿನಂತೆ ಕಾಣಬೇಕು, ಒಂದು ಹೂವಿನ ಆರೈಕೆ ಮಾಡಬೇಕು, ಅದರ ತಾಜಾತನ ಮತ್ತು ಸಿಹಿ ಪರಿಮಳ ಪ್ರಯೋಜನವನ್ನ ಪಡೆದುಕೊಳ್ಬೇಕು ಮತ್ತು ಗಾಳಿಯನ್ನ ಸುಗಂಧಗೊಳಿಸೋದಕ್ಕೆ ಬಳಸಬೇಕು ಅಂದಿದ್ದಾರೆ. ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ನಮಸ್ಕಾರ. ಸುತ್ತ ಜಗತ್ತಿನ ಪ್ರಸ್ತುತ ವಿಚಾರಗಳ ಪ್ರಖರ ವಿಶ್ಲೇಷಣೆ, ಸಮಸ್ಯೆ, ಸಂಕಷ್ಟ, ಸುದ್ದಿ ಸದ್ದುಗಳಿಗೆ ನಮ್ಮ ಸಂವೇದನೆ, ವಿವಾದ, ಪ್ರಮಾದ, ವಾಗ್ವಾದಗಳ ಸಭ್ಯ ಸಂವಾದ. ಇದು ಪ್ರಚಲಿತ, ನಾನು ನಿಶ್ಚಿತ.
ಮನುಷ್ಯ ಅಂದಮೇಲೆ ಸಾಕಷ್ಟು ರೋಗಗಳು ರುಜಿನಗಳು ಬರುವಂತಹದ್ದು ಸರ್ವೇ ಸಾಮಾನ್ಯ. ಒಂದೊಂದು ರೋಗಗಳು ನಮ್ಮನ್ನ ಆವರಿಸ್ಕೊಂಡ್ರೆ ಜೀವನವನ್ನೇ ನುಂಗಿ ಹಾಕ್ಬಿಡುತ್ತೆ. ಅದರಲ್ಲೂ ಹೇಳಿ ಕೇಳಿ ದೊಡ್ಡ ದೊಡ್ಡ ಮಾರಕ ಕಾಯಿಲೆಗಳು ಏನಿದೆ ಅದನ್ನ ಬಡವರಿಗೆ ಯಾಕಪ್ಪ ಕೊಟ್ಟೆ ದೇವ್ರೆ ಅನ್ನುವಷ್ಟರ ಮಟ್ಟಿಗೂ ಕೂಡ ಎಷ್ಟೋ ಜನರು ಇದರಿಂದ ನರಳಿ ನರಳಿ ಸತ್ತು ಹೋದವರು ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ದೊಡ್ಡ ಮಟ್ಟದಲ್ಲಿ ಆ ಏನು ಸಮಸ್ಯೆ ಎದುರಾಗುವಂತಹದ್ದು ಅಂತ ಅಂದ್ರೆ ಕ್ಯಾನ್ಸರ್. ಈ ಕ್ಯಾನ್ಸರ್ನಿಂದ ಗುಣಮುಖರಾಗಬೇಕು, ಔಷಧಿಗಳನ್ನ ತೆಗೆದುಕೊಳ್ಬೇಕು, ಹಾಗೆ ಕೀಮೋಥೆರಪಿನ ತೆಗೆದುಕೊಳ್ಬೇಕು ಅಂತಂದ್ರೆ ಸಾಕಷ್ಟು ಖರ್ಚನ್ನ ಮಾಡ್ಬೇಕಾಗುತ್ತೆ. ಜೊತೆಗೆ ಅದ್ಯಾವುದೇ ಥೆರಪಿಗಳನ್ನ ಯಾವುದೇ ಟ್ರೀಟ್ಮೆಂಟ್ ಅನ್ನ ಕೂಡ ತೆಗೆದುಕೊಂಡ್ರು ಸಹ ಇಂತಿಷ್ಟು ದಿನಗಳ ಕಾಲ ಮಾತ್ರ ಬದುಕ್ತಾರೆ ಅನ್ನುವಂತಹದನ್ನ ಡಾಕ್ಟರ್ಸ್ ಡಿಸೈಡ್ ಮಾಡಿರ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆವಿಷ್ಕಾರ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲೂ ಸಹ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಇತ್ತೀಚೆಗೆ ನಾವು ಟೆಕ್ನಾಲಜಿ ಚೇಂಜ್ ಆದಂತೆ ಮತ್ತಷ್ಟು ರೋಗ ರುಜಿನಗಳಿಗೆ ಎಲ್ಲಾ ರೀತಿಯ ಔಷಧೋಪಚಾರಗಳನ್ನ ಪಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ದೊಡ್ಡ ಆವಿಷ್ಕಾರವೂ ಕೂಡ ನಡೀತಾ ಇದೆ. ಕ್ಯಾನ್ಸರ್ ರೋಗಿಗಳಿಗೆ ಈಗ ರಷ್ಯಾ ಏನಿದೆ ಭರ್ಜರಿಯಾದಂತಹ ಗುಡ್ ನ್ಯೂಸ್ ಅನ್ನ ಕೊಡುವಂತಹ ನಿಟ್ಟಿನಲ್ಲಿ ಮುಂದಾಗಿರುವಂತಹದ್ದು. ಅಂದ್ರೆ ಮುಂದಿನ ವರ್ಷ ಉಚಿತವಾಗಿ ಲಸಿಕೆಯನ್ನ ಇಡೀ ಜಗತ್ತೇನಿದೆ ಅದು ಕ್ಯಾನ್ಸರ್ ಮಹಾಮಾರಿಯ ಬಗ್ಗೆ ಚಿಂತಾಜನಕವಾಗಿರುವಂತಹದ್ದು. ಹಾಗಾಗಿ ಉಚಿತವಾಗಿ ಲಸಿಕೆಯನ್ನ ನೀಡುವಂತಹ ನಿಟ್ಟಿನಲ್ಲಿ ದೊಡ್ಡ ಆವಿಷ್ಕಾರವನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂತಹದ್ದು. ಇಂತಹ ಎಲ್ಲೋ ಒಂದ್ ಕಡೆ ಸಾಕಷ್ಟು ಜನರಿಗೆ ಕ್ಯಾನ್ಸರ್ಗೆ ಸರಿಯಾಗಿ ಸರಿಯಾದ ಸಂದರ್ಭಕ್ಕೆ ಚಿಕಿತ್ಸೆಯನ್ನ ಪಡೆದುಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಹಾಗಾಗಿ ಇಡೀ ಜಗತ್ತಿಗೆ ಸಮಾಧಾನವನ್ನ ತರುವಂತಹ ನಿಟ್ಟಿನಲ್ಲಿ ರಷ್ಯಾ ಮಹತ್ವದ ಹೇಳಿಕೆಯನ್ನ ಸಹ ನೀಡಿರುವಂತಹದ್ದು. ಕ್ಯಾನ್ಸರ್ ಲಸಿಕೆಯನ್ನ ಅಭಿವೃದ್ಧಿಯನ್ನ ಪಡಿಸ್ತಾ ಇರೋದಾಗಿಯೂ ಕೂಡ ರಷ್ಯಾ ಈಗಾಗಲೇ ಹೇಳ್ಕೊಂಡಿದೆ. ರಷ್ಯಾದ ಆರೋಗ್ಯ ಸಚಿವ ಮಿಖಾಯಿಲ್ ಮರುಶೋ ಅವರು ಕ್ಯಾನ್ಸರ್ ಅನ್ನ ನಿರ್ಮೂಲನೆ ಮಾಡುವಂತಹ ನಿಟ್ಟಿನಲ್ಲಿ ಲಸಿಕೆಯನ್ನ ಅಭಿವೃದ್ಧಿಯನ್ನ ಪಡಿಸಲಾಗ್ತಾ ಇದೆ ಅನ್ನುವಂತಹದ್ರ ಬಗ್ಗೆ ಕೂಡ ತಿಳಿಸಿದ್ದಾರೆ. ಜೊತೆಗೆ ಮುಂದಿನ ವರ್ಷ ರಷ್ಯಾದಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ ಉಚಿತವಾಗಿ ಲಸಿಕೆಯನ್ನ ನೀಡಲಾಗುತ್ತೆ ಅನ್ನುವಂಥದ್ದನ್ನ ಕೂಡ ಈಗಾಗಲೇ ಹೇಳ್ಕೊಂಡಿದೆ. ರಷ್ಯಾದ ಆರೋಗ್ಯ ಸಚಿವರಾಗಿರುವಂತಹ ಮಿಖಾಯಿಲ್ ಮರಾಶ್ಕೋ ಅವರು ರಷ್ಯಾದ ಸರ್ಕಾರಿ ಸ್ವಾಮ್ಯದ ಸುದ್ದಿ ಸಂಸ್ಥೆ ಏನಿದೆ ಟ್ಯಾಸ್ ನಡೆಸಿದಂತಹ ಸಂದರ್ಶನ ಒಂದರಲ್ಲಿ ಪ್ರಮುಖ ಅಂಶವನ್ನ ಕೂಡ ನೀಡಿದ್ದಾರೆ. ಲಸಿಕೆ ಈಗ ಪೂರ್ವಭಾವಿಯ ಅಧ್ಯಯನದಲ್ಲಿದೆ. ಇದರ ಜೊತೆಗೆ ಅಂತ್ಯದ ವೇಳೆಗೆ ಅಂದ್ರೆ ಈಗ ಮೊದಲ ಫಲಿತಾಂಶವನ್ನ ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಕ್ಲಿನಿಕಲ್ ಪ್ರಯೋಗಗಳು, ಯಾಕಂದ್ರೆ ಒಂದು ಔಷಧಿಯನ್ನ ಕೊಡಬೇಕು ಅಂತ ಅಂದ್ರೆ ಆ ಔಷಧಿ ಸಾಕಷ್ಟು ರೀತಿಯಲ್ಲಿ ಅದು ಕ್ಲಿನಿಕಲಿ ಪ್ರಯೋಗಕ್ಕೆ ಒಳಪಡಿಸಬೇಕಾಗುತ್ತೆ. ಅದು ಸಕ್ಸಸ್ ಅನ್ನುವಂಥದ್ದನ್ನ ತೆಗೆದುಕೊಂಡು ಬಂದು ನಿಲ್ಲುವಂತಹ ನಿಟ್ಟಿನಲ್ಲಿ ಅದರ ಪ್ರಯೋಗ ದೊಡ್ಡ ಮಟ್ಟದಲ್ಲೂ ಕೂಡ ನಡೀತಾ ಇರುವಂತಹದ್ದು. ಇನ್ನು ಈ ವರ್ಷದ ಫೆಬ್ರವರಿಲಿ ಅಂದ್ರೆ ಬರುವಂತಹ ಮುಂಬರುವಂತಹ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಭವಿಷ್ಯದ ತಂತ್ರಜ್ಞಾನಗಳ ಕುರಿತಾಗಿ ಮಾಸ್ಕೋದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಲಸಿಕೆಯ ಕುರಿತು ಆ ದೇಶದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಕೂಡ ಮಾತನಾಡಿದ್ರು. ರಷ್ಯಾದ ವಿಜ್ಞಾನಿಗಳು ಕ್ಯಾನ್ಸರ್ ರೋಗಕ್ಕೆ ಲಸಿಕೆಯನ್ನ ತಯಾರಿಸ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ.
ಪ್ರಸ್ತುತ ಲಸಿಕೆ ತಯಾರಿ ನಿರ್ಣಾಯಕ ಹಂತದಲ್ಲೂ ಕೂಡ ಇದೆ. ಇನ್ನು ಶೀಘ್ರದಲ್ಲೇ ಈ ಲಸಿಕೆ ಲಭ್ಯ ಆಗುತ್ತೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ವ್ಲಾಡಿಮಿರ್ ಪುಟಿನ್ ಅವರು ಕ್ಯಾನ್ಸರ್ ಲಸಿಕೆ ಮತ್ತೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತಹ ಹೊಸ ಔಷಧದ ತಯಾರಿಕೆಗೆ ಬಹಳಾನೇ ನಾವು ಹತ್ರ ಆಗ್ತಾ ಇದ್ದೀವಿ, ಮತ್ತೆ ಮುಂಬರುವಂತಹ ದಿನಗಳಲ್ಲಿ ಇವುಗಳನ್ನ ಚಿಕಿತ್ಸೆಗಳಲ್ಲಿ ಬಳಸಲಾಗುತ್ತೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಅನೇಕ ದೇಶಗಳು ಈಗಾಗಲೇ ವಿವಿಧ ರೀತಿಯ ಕ್ಯಾನ್ಸರ್ಗಳಿಂದ ಲಸಿಕೆಗಳನ್ನ ಅಭಿವೃದ್ಧಿ ಪಡಿಸ್ತಾನೆ ಹೋಗ್ತಾ ಇದ್ದಾರೆ, ಪ್ರಯೋಗಗಳು ಕೂಡ ನಡೀತಾನೆ ಹೋಗ್ತಾ ಇದೆ. ಜೊತೆಗೆ ಈ ಕ್ಯಾನ್ಸರ್ ಬಂದಂತಹ ಕ್ಷಣದಲ್ಲಿ ಇದು ಬಡವರ ಕಾಯಿಲೆ ಅಲ್ಲ, ಶ್ರೀಮಂತರ ಕಾಯಿಲೆ ಅನ್ನುವಂತಹದ್ದನ್ನ ಹೇಳುವಂಥವ್ರು ಅದೆಷ್ಟೋ ಮಂದಿ. ಆ ಅಂಥದ್ರಲ್ಲಿ ಅದನ್ನ ಅದು ಬಂತು ಅಂತ ಅಂದ್ರೆ ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡ್ಬೇಕಾಗುತ್ತೆ ಟ್ರೀಟ್ಮೆಂಟ್ಸ್ಗಳಿಗೆ. ಜೊತೆಗೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡ್ರು ಕೂಡ ಬದುಕ್ತಾರಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಅದರಲ್ಲೂ ಕ್ಯಾನ್ಸರ್ ಅಲ್ಲೂ ಕೂಡ ಸಾಕಷ್ಟು ವಿಧಾನಗಳಿದೆ, ಒಂದೊಂದಕ್ಕೆ ಒಂದೊಂದು ರೀತಿ ಟ್ರೀಟ್ಮೆಂಟ್.